ನವಗ್ರಹಗಳಲ್ಲಿ ಕೆಲ ಗ್ರಹಗಳನ್ನು ಮಂಗಳಕರ, ಇನ್ನು ಕೆಲ ಗ್ರಹಗಳನ್ನು ಅಶುಭ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಈ ಶುಭ ಮತ್ತು ಅಶುಭ ಗ್ರಹಗಳು ಸಂಚಾರದ ವೇಳೆ ವಿಭಿನ್ನವಾದಂತಹ ಪ್ರಭಾವವನ್ನು ಬೀರ್ತವೆ. ಅಂದರೆ ಜಾತಕದಲ್ಲಿ ಬಲವಾಗಿರುವ ಗ್ರಹ ಶುಭ ಫಲವನ್ನು ನೀಡಿದರೆ, ಜಾತಕದಲ್ಲಿ ದುರ್ಬಲವಾಗಿರುವ ಗ್ರಹಗಳು ಅಶುಭ ಫಲವನ್ನು ನೀಡ್ತವೆ. ಹೀಗಾಗಿ ಜಾತಕದಲ್ಲಿ ನವಗ್ರಹಗಳ ಸ್ಥಾನ ತುಂಬ ಮುಖ್ಯವಾಗಿರುತ್ತೆ. ಅಂದ ಹಾಗೆ ಚಂದ್ರ ಮತ್ತು ಸೂರ್ಯ ಗ್ರಹಗಳನ್ನು ಮಂಗಳ ಗ್ರಹಗಳು ಅಂತ ಕರೆಯಲಾಗುತ್ತೆ. ಈ ಗ್ರಹಗಳು ಡಿಸೆಂಬರ್ 8ಕ್ಕೆ ವ್ಯತಿಪಥ ಯೋಗವನ್ನು ರೂಪಿಸಿವೆ. ಡಿಸೆಂಬರ್ 8ರಿಂದ ಶುರುವಾಗಿದೆ ವ್ಯತಿಪಥ ಯೋಗ ಅನ್ನುವಂಥದ್ದು. ಈ ಸೂರ್ಯ ಮತ್ತು ಚಂದ್ರ ಒಂದೇ ನಕ್ಷತ್ರದಲ್ಲಿ ಒಂದೇ ಡಿಗ್ರಿಯಲ್ಲಿ ಬಂದಾಗ ಈ ಒಂದು ವ್ಯತಿಪಥ ಯೋಗ ಅನ್ನುವಂಥದ್ದು ರೂಪುಗೊಳ್ಳುತ್ತೆ. ಆದರೆ ಇದು ಒಳ್ಳೆ ಯೋಗ ಅಲ್ಲ, ಮಂಗಳಕರ ಯೋಗ ಅಲ್ಲ. ಇದು ಜನರ ಜೀವನದ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರುತ್ತೆ. 2025ಕ್ಕೂ ಮೊದಲು ಕೆಲ ರಾಶಿಯವರು ವ್ಯತಿಪಥ ಯೋಗದ ದುಷ್ಪರಿಣಾಮಗಳನ್ನು ಎದುರಿಸಲಿದ್ದಾರೆ. ಹಾಗಾದರೆ ಆ ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ವ್ಯತಿಪಥ ಯೋಗ ಮಿಥುನ ರಾಶಿಯವರಿಗೆ ಅಷ್ಟೊಂದು ಒಳ್ಳೆಯದಲ್ಲ. 2025ರ ಪ್ರಾರಂಭ ಆಗುವ ಮೊದಲು ಮಿಥುನ ರಾಶಿಯ ಜನರ ಸಂಬಂಧಗಳಲ್ಲಿ ಬಿರುಕುಂಟಾಗತ್ತೆ. ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನಕಾರಾತ್ಮಕ ಶಕ್ತಿ ಪ್ರಾಬಲ್ಯ ಸಾಧಿಸುತ್ತೆ. ಅಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಇದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇದರಿಂದಾಗಿ ಮಾನಸಿಕ ಒತ್ತಡ ಹೆಚ್ಚಾಗಬಹುದು ನಿಮಗೆ. ಉದ್ಯೋಗಸ್ಥರಾಗಿದ್ದರೆ ಪ್ರತಿ ಸಂಭಾಷಣೆಯಲ್ಲೂ ಕೂಡ ನೀವು ಕೋಪಗೊಳ್ತೀರಿ, ಮಾತು ಮಾತಿಗೂ ಕೂಡ ಕೋಪಗೊಳ್ಳುವಂಥದ್ದು ಕಂಡುಬರುತ್ತೆ. ಇದರಿಂದಾಗಿ ಕೆಲಸದ ಸ್ಥಳದಲ್ಲಿ ಮಿಥುನ ರಾಶಿಯವರು ಮೇಲಾಧಿಕಾರಿಗಳ ಅಸಮಾಧಾನಕ್ಕೆ ಕಾರಣ ಆಗಬಹುದು. ಡಿಸೆಂಬರ್ ತಿಂಗಳಲ್ಲಿ ವ್ಯಾಪಾರ ಪ್ರವಾಸಗಳು ಲಾಭದಾಯಕ ಆಗಿರೋದಿಲ್ಲ. ಕೆಲವು ಗಂಭೀರ ಅನಾರೋಗ್ಯ ಸಮಸ್ಯೆಗಳು ಮಿಥುನ ರಾಶಿಯವರಿಗೆ ಎದುರಾಗುವ ಸಾಧ್ಯತೆ ಇದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ವ್ಯತಿಪಥ ಯೋಗ ಸಿಂಹರಾಶಿಯವರಿಗೆ ಅಷ್ಟೊಂದು ಮಂಗಳಕರ ಅಲ್ಲ ಇದು. 2025ಕ್ಕೂ ಮೊದಲು ಸಿಂಹರಾಶಿಯವರು ಸ್ವಲ್ಪ ಆದಾಯದಲ್ಲಿ ಕಡಿಮೆ ಆಗತ್ತೆ ನಿಮಗೆ. ಅಂದರೆ ನಿಮಗೆ ಬರುವಂಥ ಆ ಹಣದಲ್ಲೂ ಕೂಡ, ಅಂದರೆ ಬೇರೆ ಬೇರೆ ಕಡೆಯಿಂದ ದುಡ್ಡು ಬರೋದಿದ್ರೂ ಕೂಡ ಅದು ನಿಂತು ಹೋಗುತ್ತೆ, ಹಾಗಾಗತ್ತೆ. ಮತ್ತು ಇದರಿಂದ ಸ್ವಲ್ಪ ಜಾಗರೂಕರಾಗಿರಬೇಕು. ನೀವು ಕೊಟ್ಟ ಹಣ ಕೂಡ ವಾಪಸ್ ಬರೋದಿಲ್ಲ. ಇದರಿಂದಾಗಿ ಸಿಂಹರಾಶಿಯವರಿಗೆ ಒತ್ತಡ ಹೆಚ್ಚಾಗತ್ತೆ. ವ್ಯಾಪಾರಿಗಳಾಗಿದ್ದರೆ ಹೊಸ ಒಂದು ಆಫರ್ಗಳನ್ನು ಪಡೆಯೋದು ಅಥವಾ ಹೊಸ ಗುತ್ತಿಗೆಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಸಿಂಹರಾಶಿಯವರಿಗೆ. ಧಾನ್ಯಗಳು, ತರಕಾರಿಗಳು, ಮಸಾಲೆಗಳ ವ್ಯಾಪಾರದಲ್ಲಿ ತೊಡಗಿರುವಂತಹ ಜನರು ಹಣ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ, ನಷ್ಟ ಉಂಟಾಗತ್ತೆ. ಒಂದೇ ಕಂಪನಿಯಲ್ಲಿ ದೀರ್ಘಕಾಲ ಕೆಲಸ ಮಾಡ್ತಾ ಇರುವಂತಹ ಏಕಾಏಕಿ ಅವರು ಕೆಲಸ ಕಳೆದುಕೊಳ್ಳುವಂಥದ್ದು, ಬಹಳ ವರ್ಷದಿಂದ ಕೆಲಸ ಇದ್ದಂಥವರು ಕೂಡ ಕೆಲಸ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ ಸಿಂಹರಾಶಿಯವರು. ಮತ್ತು ವಾದಗಳು ಅಂದರೆ ಸುಮ್ಮನೆ ಮಾತಿಗೆ ಸಿಕ್ಕಾಕೊಳ್ಳುವಂಥದ್ದು, ವಾದಕ್ಕೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಸಿಂಹರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇನ್ನು ಮೀನರಾಶಿ, ಡಿಜಿಟಲ್ ಮೀಡಿಯಾ, OTT ಅಥವಾ ಸಿನಿಮಾಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಜನರು, ಹಿರಿಯ ಅಧಿಕಾರಿಗಳೊಂದಿಗೆ ಮೀನರಾಶಿಯವರು ಭಿನ್ನಾಭಿಪ್ರಾಯ ಅನುಭವಿಸುವ ಸಾಧ್ಯತೆ ಇದೆ ಈ ಕ್ಷೇತ್ರಗಳಲ್ಲಿ. ಇದು ಮೀನರಾಶಿಯವರ ಆರೋಗ್ಯದ ಮೇಲೂ ಕೂಡ ನಕಾರಾತ್ಮಕ ನೆಗೆಟಿವ್ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹೊಸ ಕೆಲಸ ಆರಂಭಿಸೋದಕ್ಕಿದು ಸರಿಯಾದ ಸಮಯ ಅಲ್ಲ. ಮೀನರಾಶಿಯವರು ಯಾವುದೇ ಹೊಸ ಕೆಲಸಕ್ಕೆ ಕೈ ಹಾಕಬೇಡಿ. ಮಂಗಳಕರ ಕಾರ್ಯಗಳ ವೇಳೆ ವಿವಾಹಿತ ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆ ಇದೆ. ಮೀನರಾಶಿಯ ದಂಪತಿಗಳ ನಡುವೆ ಹಳೆಯ ಹೂಡಿಕೆಗಳಿಂದ ನಿಮಗೆ ಲಾಭ ಸಿಗೋದಿಲ್ಲ, ಅದರಿಂದನೂ ಕೂಡ ಸ್ವಲ್ಪ ನಷ್ಟ ಆಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ ಮೀನರಾಶಿಯವರಿಗೂ ಕೂಡ. ಒಟ್ಟಾರೆ ಈ ಮೂರು ರಾಶಿಯವರಿಗೆ, ಮೀನರಾಶಿ ಮತ್ತು ಸಿಂಹರಾಶಿ, ಮಿಥುನ ರಾಶಿ, ಮೂರು ರಾಶಿಯವರಿಗೂ ಆರೋಗ್ಯ, ಹಣ ಮತ್ತು ಕೆಲಸದ ಕ್ಷೇತ್ರದಲ್ಲಿ ಬಹಳಷ್ಟು ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ. ಹಾಗಾಗಿ ಈ ವ್ಯತಿಪತ ಯೋಗದ ಸಂದರ್ಭದಲ್ಲಿ ಡಿಸೆಂಬರ್ನಲ್ಲಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.